ಆತ್ಮೀಯ ವಿದ್ಯಾರ್ಥಿ ಬಂಧುಗಳೇ, ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ಇವತ್ತಿನ ಒಂದು ವಿಡಿಯೋನಲ್ಲಿ ಟಾಪ್ ತರ್ಟಿ ಟೂ ಕ್ವಶನ್ಸ್ಗಳನ್ನು ನಾನು ಚರ್ಚೆ ಮಾಡ್ತಾ ಇದ್ದೀನಿ. ಇದು ಸೊ ಮೈಕ್ರೋ ಎಕನಾಮಿಕ್ಸ್ಗೆ ಸಂಬಂಧಪಟ್ಟಂಥ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂಥ ಮೋಸ್ಟ್ ಇಂಪಾರ್ಟೆಂಟ್ ಆಗಿರುವಂಥ ಕ್ವಶನ್ಸ್ಗಳನ್ನು ಚರ್ಚೆ ಮಾಡ್ತಾ ಇದ್ದೀನಿ. So revise question bank, so M C Q economics classes M C Q, so top thirty two questions ಅನ್ನ ಇವತ್ತು ಡಿಸ್ಕಷನ್ ಮಾಡೋಣ ಸ್ನೇಹಿತರೆ. ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ ನನ್ನ YouTube channels Economics Ravi seventy seventy six, so ದಯವಿಟ್ಟು SUBSCRIBE ಮಾಡ್ಕೊಳ್ಳಿ, SHARE ಮಾಡಿ, ಲೈಕ್ ಮಾಡಿ. ನೋಡಿ ಸ್ನೇಹಿತರೆ, ಮೊದಲನೇದಾಗಿ ಇಲ್ಲಿ ಸರಿಯಾದಂಥ ಉತ್ತರಗಳನ್ನು ನಾವು ಆರಿಸಿ ಬರೆಯುವಂಥದ್ದು. ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡೋಣ. ಸೊ ಇಲ್ಲಿ ನೋಡಿ ಸ್ನೇಹಿತರೆ, ಸರಿಯಾದಂಥ ಉತ್ತರಗಳನ್ನು ಆರಿಸಿ ಬರೆಯುವಂಥ ಒಂದು ಇದರಲ್ಲಿ ಮೊದಲನೇ ಅಧ್ಯಾಯದಲ್ಲಿ ಬರುವಂಥ ಒಂದು ಪ್ರಶ್ನೆಯನ್ನ ಇಲ್ಲಿ ನೋಡೋಣ. ಮೊದಲನೇದಾಗಿ, ಒಂದು ಆರ್ಥಿಕತೆಯ ಕೊರತೆಯು ಸಂಪನ್ಮೂಲಗಳು ಯಾವ ಒಂದು ಕಾರಣಕ್ಕಾಗಿ ಆಗತ್ತೆ ಅನ್ನುವಂಥದ್ದು. ಒಂದು ಸ್ಪರ್ಧಾತ್ಮಕ ಬಳಕೆಯನ್ನು ಹೊಂದಿದೆ, ಏಕ ಬಳಕೆಯನ್ನು ಹೊಂದಿದೆ, ಅಪರಿಮಿತ ಬಳಕೆಯನ್ನು ಹೊಂದಿದೆ ಮತ್ತು ಮೇಲಿನ ಯಾವುದು ಅಲ್ಲ. ಹಾಗಾದ್ರೆ ಇಲ್ಲಿ ಬೇ ಎ ಆಪ್ಷನ್ಸು ಸರಿಯಾಗುತ್ತೆ, ಇದನ್ನೇ ನೋಡ್ಕೊಳ್ಳಿ. ಸ್ಪರ್ಧಾತ್ಮಕ ಬಳಕೆಯನ್ನು ಹೊಂದಿದೆ. ಉತ್ತರ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ ಬೇಕಾದ್ರೆ. ಅದ್ರ ಜೊತೆಗೆ ನನ್ನ ಲಿಂಕ್ ಇದೆ, ಯೂಟ್ಯೂಬ್ ಚಾನಲ್ ಲಿಂಕು, ಮತ್ತೆ ಟೆಲಿಗ್ರಾಮ್ ಗ್ರೂಪು, ಮತ್ತೆ ವಾಟ್ಸಪ್ ಗ್ರೂಪು. ಸೊ ಇವು ಮೂರುಗೆ ನೀವು ಜಾಯಿನ್ ಮಾಡ್ಕೊಳ್ಳಿ. ಸೊ ನನ್ನ ಎಲ್ಲ ಏನೇನು ಕಂಟೆಂಟ್ ಇದೆ ಇದೆಲ್ಲ ಕೂಡ ಏನು ಮಾಡ್ತಾ ಇದ್ದೀನಿ ಅಂತ ಇಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಎರಡನೇ ಪ್ರಶ್ನೆ ನೋಡಿ ಸ್ನೇಹಿತರೆ, ಪ್ರಶ್ನೆ ಸಂಖ್ಯೆ ಎರಡು. ಒಂದು ಆರ್ಥಿಕತೆಯು ಒಳಗೊಂಡಿರುವ ಕೇಂದ್ರೀಯ ಸಮಸ್ಯೆಗಳು: ಏನನ್ನು ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು, ಯಾರಿಗಾಗಿ ಉತ್ಪಾದಿಸಬೇಕು. ಮೇಲಿನ ಎಲ್ಲವೂ ಹೌದು, ಡಿ ಆಪ್ಷನ್. ಹಾಗಾದ್ರೆ ಒಂದು ಆರ್ಥಿಕತೆ ಇದೆ ಅಂತ ಇಟ್ಕೊಳ್ಳಿ, ಅದು ಸಮಾಜವಾದಿ ಆರ್ಥಿಕತೆ ಇರಲಿ, ಕೇಂದ್ರೀಯ ಒಂದು ಅರ್ಥವ್ಯವಸ್ಥೆ ಇರಲಿ, ಅಥವಾ ಬಂಡವಾಳಶಾಹಿ ಆರ್ಥಿಕತೆ ಇರಲಿ. ಸೊ ಈ ಮೂರು ಅರ್ಥವ್ಯವಸ್ಥೆ ಒಳಗ ಮಿಶ್ರ ಆರ್ಥಿಕತೆಯಲ್ಲಿ ಆಗಿರಲಿ. ಸೊ ಎಲ್ಲಾ ಒಂದು ಆರ್ಥಿಕ ಇದರಲ್ಲಿ ಸೊ ಎಲ್ಲಾ ಈ ಮೇಲಿನ ಸಮಸ್ಯೆಗಳು ಉದ್ಭವ ಆಗುವುದು. ಹಾಗಾಗಿ ಸೊ ಡಿ ಆಪ್ಷನ್ಸು ಸರಿ ಹೊಂದುತ್ತೆ. ಉತ್ತರ ಮೇಲಿನ ಎಲ್ಲವೂ ಹೌದು ಸ್ನೇಹಿತರೆ. ಪ್ರಶ್ನೆ ಸಂಖ್ಯೆ ಮೂರು ನೋಡಿ ಸ್ನೇಹಿತರೆ, ಮೂರನೇ ಸಂಖ್ಯೆ ಏನಿ ಪ್ರಶ್ನೆ ಏನಿದೆ ನೋಡಿ. ಕೆಳಗಿನ ಯಾವುದು ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಉದಾಹರಣೆಯಾಗಿದೆ? ರಾಷ್ಟ್ರೀಯ ಆದಾಯ, ಅನುಭೋಗಿಯ ವರ್ತನೆ, ನಿರುದ್ಯೋಗ, ವಿದೇಶಿ ವ್ಯಾಪಾರ. ಮತ್ತು ಎ, ಬಿ, ಎ, ಸಿ ಮತ್ತು ಡಿ ಇವು ಎಲ್ಲ ಮ್ಯಾಕ್ರೋ ಎಕನಾಮಿಕ್ಸ್ಗೆ ಸಂಬಂಧಪಡುತ್ತೆ. ಹಾಗಾಗಿ ಸೊ ಇದು ಒಂದು ಅನುಭೋಗಿ ವರ್ತನೆ ಅನ್ನುವಂಥದ್ದು ಮಾತ್ರ ಅದು ಯಾವುದು ಮೈಕ್ರೋ ಎಕನಾಮಿಕ್ಸ್ಗೆ ಸಂಬಂಧಪಡುತ್ತೆ. ಹಾಗಾದ್ರೆ ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಉದಾಹರಣೆ ಯಾವುದು ಅಂದ್ರೆ ಅನುಭೋಗಿಯ ವರ್ತನೆ ಸಿದ್ಧಾಂತ ಅಥವಾ ಅನುಭೋಗಿಯ ವರ್ತನೆ ಅನ್ನುವಂಥದ್ದು ಸರಿಯಾದಂಥ ಉತ್ತರ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಪ್ರಶ್ನೆ ಸಂಖ್ಯೆ ನಾಲ್ಕು. ಸಾಂಪ್ರದಾಯಿಕವಾಗಿ ಅರ್ಥಶಾಸ್ತ್ರದ ವಿಷಯ ವಸ್ತುವನ್ನು ಈ ಎರಡು ವಿಶಾಲಗಳ ವಿಭಾಗಗಳಾಗಿ ಅಧ್ಯಯನ ಮಾಡಲಾಗಿದೆ. ಸೂಕ್ಷ್ಮ ಮತ್ತು ಸಮಗ್ರ ಅನ್ನುವಂಥದ್ದು ಸರಿಯಾಗಿದೆ, ಉಳಿದಿದ್ದು ಡಮ್ಮಿ ಇದೆ, ಹೌದಾ? ಎಸ್.
ತುಷ್ಟಿಗುಣ ಯಾವುದಕ್ಕೆ ಸಂಬಂಧಪಟ್ಟಂತೆ? ವ್ಯಕ್ತಿ ನಿಷ್ಠವಾಗಿದೆ, ಹಾಗಾಗಿ ವ್ಯಕ್ತಿನಿಷ್ಠ ಸರಿಯಾಗಿರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸಾಮಾನ್ಯವಾಗಿ ಒಂದು ಔದಾಸೀನ ವಕ್ರರೇಖೆ ಯಾವ ಆಕಾರ ಹೊಂದಿರುತ್ತೆ? ಸೊ ಇದು ಮೊದಲನೇ ಆಪ್ಷನ್ನೇ ಸರಿಯಾಗಿದೆ, ಮೂಲಕ್ಕೆ ಪಿ ನ ಮಧ್ಯವಾಗಿರುತ್ತೆ ಅನ್ನುವಂಥದ್ದು, ಹೌದಾ? So L C one, L C two, I C one, I C two, I C three ಅಂತ ನೀವು ಕೇಳಿದ್ರಲ್ಲ ಅದು. ನೆಕ್ಸ್ಟ್ ನೋಡಿ, ಅನುಭೋಗಿಗೆ ಲಭ್ಯವಾಗಿರುವ ಸಂಯೋಜನೆಗಳು ಇವುಗಳನ್ನು ಅವಲಂಬಿಸಿದೆ. ಇಲ್ಲಿ ಆದಾಯ ಮತ್ತು ಬೆಲೆ ಬರಬೇಕು, ಅಂದ್ರೆ ಬಿ ಆಪ್ಷನ್ಸ್ ಸರಿ ಹೊಂದುತ್ತೆ. ಬಿ ಆಪ್ಷನ್ ಯಾವ್ದಿದೆ? ಸೊ ಬೆಲೆ ಮತ್ತು ಆದಾಯ ಸರಿಯಾಗಿದೆ, ಅದು ಸರಿಯಾಗುತ್ತೆ. ನೆಕ್ಸ್ಟ್ ನೋಡಿ, ಬಜೆಟ್ ರೇಖೆಯ ಸಮೀಕರಣ so P one X one plus P two X two is equal to M, ಇದು ಸಿ ಆಪ್ಷನ್ಸು ಸರಿ ಹೊಂದುತ್ತೆ, ಇದು ಸರಿಯಾಗಿದೆ. ನೆಕ್ಸ್ಟ್ ನೋಡಿ, ಇಪ್ಪತ್ತನೇ ಪ್ರಶ್ನೆ, ಆದಾಯದಲ್ಲಿ ಹೆಚ್ಚಳವಾದಂತೆ ಈ ಸರಕುಗಳಿಗೆ ಬೇಡಿಕೆ ಹೆಚ್ಚಾಗುತ್ತದೆ. ಇದು ಸಾಮಾನ್ಯ ಸರಕುಗಳಲ್ಲಿ ಹೆಚ್ಚಾಗುತ್ತೆ, ಹೌದಾ? ಸೊ ಅದು ಕೆಳದರ್ಜೆಯಲ್ಲಿ ವಿರುದ್ಧವಾಗಿರುತ್ತೆ, ಹಾಗಾಗಿ ಇಲ್ಲಿ ಸಾಮಾನ್ಯ ಸರಕುಗಳು ಸರಿಯಾಗಿದೆ. ನೆಕ್ಸ್ಟ್ ನೋಡಿ, ಲಂಬಾಂತರ ಬೇಡಿಕೆ ರೇಖೆಯು ಹೊಂದಿರುವುದು ಇದು ಯಾವುದು ಅಂದ್ರೆ ಪರಿಪೂರ್ಣ ಅಸ್ಥಿತಿಸ್ಥಾಪಕತ್ವ. ಎಲ್ಲಿದೆ ನೋಡಿ, ಬಿ ಆಪ್ಷನ್, ಬಿ ಆಪ್ಷನ್ ಸರಿಯಾಗಿ. ನೆಕ್ಸ್ಟ್, ಟಿ ಯು ಸ್ಥಿರವಾಗಿದ್ದಾಗ ಎಂ ಯು ಏನಾಗುತ್ತೆ? M U so T U highest ಇದ್ದಾಗ ಎಂ ಯು ಜೀರೋ ಆಗಿರುತ್ತೆ, ಹೌದಾ? ಅದಕ್ಕೋಸ್ಕರ ಅದು ಕೇಳಿದ್ದಾನೆ. ಹಾಗಾದ್ರೆ ಜೀರೋ ಅಂದ್ರೆ ಯಾವುದು? ಇಲ್ಲಿ ಶೂನ್ಯವಾಗಿರುತ್ತೆ. ಈ ಆಪ್ಷನ್ ಸರಿಯಾಗಿದೆ. ಸ್ಥಾನ ಸೂಚಕ ತುಷ್ಟಿಗುಣ ವಿಶ್ಲೇಷಣೆಯು ಹೀಗೆ ವ್ಯಕ್ತಪಡಿಸಬಹುದು. ಅದು ಯಾವುದು ಅಂದ್ರೆ ಇದು ಬಂದಿದೆ ಲಾಸ್ಟ್ ಇಯರ್ನೇ ಬಂದಿದೆ ನೋಡಿ ಸ್ನೇಹಿತರೆ ಆನ್ಯುವಲ್ ಎಕ್ಸಾಮಿಗೆ. ಯಾವುದು ಅಂದ್ರೆ ಶ್ರೇಣಿಗಳಲ್ಲಿ, ಶ್ರೇಣಿಯಲ್ಲಿದೆ ನೋಡಿ ಸಿ ಆಪ್ಷನ್ಸ್. ನೆಕ್ಸ್ಟ್, ಬೇಡಿಕೆ ರೇಖೆಯ ಮಧ್ಯ ಬಿಂದುವಿನ ಸ್ಥಿತಿಸ್ಥಾಪಕತ್ವ ಇದು ಒಂದಕ್ಕೆ ಸಮವಾಗಿರುತ್ತದೆ, ಹಾಗಾಗಿ ಈ ಆಪ್ಷನ್ಸ್ ಸರಿ ಹೊಂದುತ್ತೆ. ನೆಕ್ಸ್ಟ್ ನೋಡಿ, ಹದಿಮೂರನೇ ಪ್ರಶ್ನೆ, ಒಂದು ಸರಳ ರೇಖಾ ಬೇಡಿಕೆ ರೇಖೆ ಮೇಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ವಿವಿಧ ಬಿಂದುಗಳ ಈ ನಡುವೆ ಇರುತ್ತದೆ. ಯಾವುದು ಅಂದ್ರೆ ಸೊ ಜೀರೋನಿಂದ ಇನ್ಫಿನಿಟ್ ಅಂತಿದೆಯಲ್ಲ ಅದು ಅದು ಆಪ್ಷನ್ ಎ. ನೆಕ್ಸ್ಟ್ ನೋಡಿ, ಆದಾನಗಳು ಮತ್ತು ಉತ್ಪನ್ನ ನಡುವಿನ ಕ್ರಿಯಾವಲಂಬನೆ ಸಂಬಂಧವನ್ನು ಸಂಬಂಧವನ್ನು ಹೀಗೆಂದು ಕರೆಯುತ್ತಾ ಇದೆ. ಅನುಭೋಗ ಬಿಂಬಕ ಇಲ್ಲ, ಉತ್ಪಾದನೆ ಬಿಂಬಕ ಸರಿಯಾಗಿದೆ, ಬಿ ಆಪ್ಷನ್ಸ್ ಸರಿ ಹೊಂದುತ್ತೆ. ನೆಕ್ಸ್ಟ್ ನೋಡಿ, ಹದಿನೈದನೇ ಪ್ರಶ್ನೆ, ಅಲ್ಪಾವಧಿಯಲ್ಲಿ ಒಂದು ಉದ್ಯಮ ಘಟಕವು ಎಲ್ಲ ಉತ್ಪಾದನಾಂಗಗಳು ಬದಲಾಯಿಸುತ್ತದೆ, ಯಾವುದಾದ್ರೂ ಒಂದನ್ನು ಬದಲಾಗ ಬದಲಾಯಿಸುತ್ತದೆ. ಸೊ ಅದಕ್ಕೆ ಬಿ ಆಪ್ಷನ್ ಸರಿಯಾಗುತ್ತೆ ಸ್ನೇಹಿತರೆ, ಯಾವುದಾದ್ರೂ ಒಂದನ್ನು ಆದಾ ಆದಾನವನ್ನು ಬದಲಾಯಿಸುತ್ತದೆ, ಆದಾಯ ಅಲ್ಲ ಆದಾನ ಸರಿ. ಒಂದು ಆದಾನದ ಪ್ರತಿ ಘಟಕದ ಬದಲಾವಣೆಗೆ ಉತ್ಪನ್ನದಲ್ಲಾಗುವ ಬದಲಾವಣೆಯನ್ನು ಹೀಗೆನ್ನುತ್ತೇವೆ, ಇದು ಸೀಮಾಂತ ಉತ್ಪನ್ನ. ಈ ಆಪ್ಷನ್ಸ್ ಸರಿಯಾಗಿದೆ. ಉತ್ಪಾದನಾ ಬಿಂಬಕ ಸೂತ್ರ, ಉತ್ಪಾದನಾ ಬಿಂಬಕ ಸೂತ್ರ ಯಾವುದು? Q is equal to F in bracket L and K, ಇದು ಸರಿಯಾಗಿದೆ. ಎಸ್.
ದೀರ್ಘಾವಧಿಯ ಉತ್ಪಾದನಾ ವಿಶ್ಲೇಷಣೆಯನ್ನು ಇದರಿಂದ ವಿವರಿಸಲಾಗುತ್ತದೆ. ಯಾವುದು? ಪ್ರತಿಫಲಗಳ ಪ್ರಮಾಣಗಳ ನಿಯಮ. ಹಾಗಾದ್ರೆ ಇಲ್ಲಿ ಸಿ ಆಪ್ಷನ್ಸು ಸರಿಯಾಗಿದೆ. ಕಾಬ್ ಡಗ್ಲಾಸ್ ಉತ್ಪಾದನಾ ಬಿಂಬಕ ಅದು ಯಾವುದು ಅಂದ್ರೆ ಇಲ್ಲಿ ಸಿ ಆಪ್ಷನ್ ಇದೆ ನೋಡಿ ಸ್ನೇಹಿತರೆ, ಇದು Q is equal to X one alpha comma X two beta. Yes, T F C ಎರಡ್ನೂರು ರೂಪಾಯಿಗಳು ಮತ್ತು T V C total variable cost ನೂರ ಇಪ್ಪತ್ತೈದು. ಹಾಗಾದ್ರೆ ಸೊ ಒಟ್ಟು ವೆಚ್ಚ ಯಾವುದಾಗುತ್ತೆ? ಇವೆರಡು ಪ್ಲಸ್ ಮಾಡ್ಬೇಕು. ಎರಡ್ನೂರು ಪ್ಲಸ್ ನೂರ ಇಪ್ಪತ್ತೈದು ಎರಡ್ನೂರ ಇಪ್ಪತ್ತೈದು ಯಾವ್ದು ಆನ್ಸರು? D option. ಎರಡ್ನೂರು ಆಗಲ್ಲ, ಸಾರಿ, ಎರಡ್ನೂರು ಪ್ಲಸ್ ಒನ್ ಮುನ್ನೂರ ಇಪ್ಪತ್ತೈದು. ಮುನ್ನೂರ ಇಪ್ಪತ್ತೈದು ಅಂದ್ರೆ ಎ ಆಪ್ಷನ್ಸು ಸರಿ ಹೊಂದುತ್ತೆ. ಎಸ್, ಸರಾಸರಿ ಸ್ಥಿರ ವೆಚ್ಚದ ರೇಖೆಯು ರೇಖೆಯ ಆಕಾರವು ಈ ಕೆಳಗಿನಂತಿರುತ್ತದೆ. ಹಾಗಾದ್ರೆ ಅದು ಯಾವ ಆಯಾ ಆಯತಾಕಾರ ಪರವಲಯ, ಹೌದಾ? ಎಸ್. ನೆಕ್ಸ್ಟ್, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಉದ್ಯಮ ಘಟಕಗಳು ಉತ್ಪಾದಿಸುವ ಮತ್ತು ಮಾರಾಟ ಮಾಡಲಾಗುವ ಉತ್ಪನ್ನಗಳು ವೈವಿಧ್ಯಮಯವಾಗಿರ್ತದ, ಏಕರೂಪವಾಗಿರ್ತದ. ಪರಿಪೂ ಪರ್ಫೆಕ್ಟ್ ಕಾಂಪಿಟೇಷನ್ ಅಲ್ಲಿ ಏಕರೂಪವಾಗಿರ್ತದ, ಹೋಮೋಜಿನಿಟಿ ಇರ್ತದ, ಹೋಮೋಜಿನಿಟಿ ಪ್ರಾಡಕ್ಟ್ ಇರ್ತದ. ಅದಕ್ಕೋಸ್ಕರ ಇದು ಎ ಯಾವುದು ಅಂದ್ರೆ ಏಕರೂಪ, ಬಿ ಆಪ್ಷನ್ಸು ಸರಿ ಹೊಂದುತ್ತೆ. ನೆಕ್ಸ್ಟ್, ಒಂದು ಉದ್ಯಮ ಘಟಕ ಘಟಕದ ಹೆಚ್ಚುವರಿ ಉತ್ಪಾದನೆಯಿಂದ ಒಟ್ಟು ಆದಾಯದಲ್ಲಾಗುವ ಹೆಚ್ಚಳ. ಹಾಗಾದ್ರೆ ಅದು ಸೀಮಾಂತ ಆದಾಯ ಸರಿಯಾಗಿದೆ. ನೆಕ್ಸ್ಟ್, ಒಬ್ಬ ಪುಸ್ತಕ ಮಾರಾಟಗಾರ ಪ್ರತಿಯೊಂದಕ್ಕೆ ಬೆಲೆ ರೂಪಾಯಿ ಹತ್ತರಂತೆ ಮೂವತ್ತು ಪುಸ್ತಕಗಳನ್ನು ಮಾರಾಟ ಮಾಡುತ್ತಾನೆ. ಅಂದ್ರೆ ಟಿ ಆರ್ ಕಂಡು ಹಿಡೀರಿ ಅಂತ ಕೇಳ್ತಾ ಇದ್ದಾನೆ, ಒಟ್ಟು ಆದಾಯ. ಸೊ ಹತ್ತು ಇಂಟು ಮೂವತ್ತು ಮಾಡಿ, ಸೊ ಮುನ್ನೂರು ಆಗುತ್ತೆ. ಇಲ್ಲಿ ಎಲ್ಲಿದೆ ನೋಡಿ, ಬಿ ಆಪ್ಷನ್ಸು ಸರಿ ಹೊಂದುತ್ತೆ, ಮುನ್ನೂರು ಆಗುತ್ತೆ. ಎಸ್, ಒಂದು ಉದ್ಯಮ ಘಟಕದ ಲಾಭವನ್ನು ಹೀಗೆ ಸೂಚಿಸಲಾಗುತ್ತದೆ. ಎದರಿಂದ ಸೂಚನೆ ಮಾಡುತ್ತೆ ಅಂದ್ರೆ ಡಿ, ಡಿ ಅಂದ್ರೆ ಯಾವುದು? ಪೈ. ಇದು ಪೈನಿಂದ ನಾವು pi is equal to T R minus T C ಅಂತ ಮಾಡ್ತೀವಲ್ಲ ಅದೇ. ನೆಕ್ಸ್ಟ್ ನೋಡಿ, ಪೂರೈಕೆ ರೇಖೆಯು ಲಂಬಾಂತರವಾಗಿದ್ದಾಗ ಪೂರೈಕೆ ರೇಖೆ ಸ್ಥಿತಿಸ್ಥಾಪಕತ್ವ ಏನಾಗಿರುತ್ತೆ? In greater than one, less than one, is equal to zero, is equal to zero, E S is equal to zero ಆಗಿರುತ್ತೆ. ನೆಕ್ಸ್ಟ್ ಇಪ್ಪತ್ತೇಳನೇ ಪ್ರಶ್ನೆ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಕೊಳ್ಳುವರು ಮತ್ತು ಮಾರುವವರು ಇದು ಬೆಲೆ ನಿರ್ಧಾರ ಮಾಡುವವರಾಗಿರ್ತಾರ ಅಥವಾ ಬೆಲೆ ಪಡೆಯುವವರಾಗಿರ್ತಾರ, ಬೆಲೆ ವಿಶ್ಲೇಷಣೆ ಮಾಡುವವರು? ಬಿ ಆಪ್ಷನ್ ಸರಿ ಹೊಂದುತ್ತೆ. ಯಾಕಂದ್ರೆ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಯಾವೊಬ್ಬ ಉತ್ಪಾದನಕಾರ ಆಗಿರ್ಲಿ, ಮಾರಾಟ ಮಾಡುವ ಅಥವಾ ಅಂದ್ರೆ ತೆಗೆದುಕೊಳ್ಳುವಂತ ಗ್ರಾಹಕರಾಗಿರ್ಲಿ, ಅವ್ರು ಯಾವರಿಗೂ ಕೂಡ ಇದ್ರ ಮೇಲೆ ಸೊ ಒಂದು ನಿರ್ಣಯ ಮಾಡುವಂತ ಅಧಿಕಾರ ಇಲ್ಲ. ಹಾಗಾದ್ರೆ ಬೆಲೆ ಪಡೆಯುವವರು ಸರಿಯಾದಂತ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಇಪ್ಪತ್ತೆಂಟು, ಮಾರುಕಟ್ಟೆಯಲ್ಲಿನ ಎಲ್ಲಾ ಅನುಭೋಗಿಗಳು ಮತ್ತು ಉತ್ಪಾದನಾ ಘಟಕಗಳು ಸಂಯೋಜನೆಗಳು ಹೊಂದಾಣಿಕೆಯಾಗುವಂತ ಸನ್ನಿವೇಶ ಸಮತೋಲನ ಸನ್ನಿವೇಶ ಸರಿಯಾಗುತ್ತೆ, ಹೌದಾ? ಯಾವುದು ಅಂತಂದ್ರೆ ಸಿ ಆಪ್ಷನ್ಸು ಸರಿಯಾಗಿದೆ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಉದ್ಯಮ ಘಟಕಗಳ ಸಂಖ್ಯೆಯಲ್ಲಿ ಹೆಚ್ಚಳವಾದ ಪರಿಣಾಮವಾಗಿ ಪೂರೈಕೆ ಹೆಚ್ಚಾಗುತ್ತದೆ. ಆಗ ಪರಿಪೂರ್ಣ ಪೈಪೋಟಿ ಅಥವಾ ಪರಿ ಆಗ ಪೂರೈಕೆ ರೇಖೆಯು ಯಾವ ಕಡೆಗೆ ಪಲ್ಲಟಗೊಳ್ಳುತ್ತದೆ? ಎಡಗಡೆಗೆ, ಬಲಗಡೆಗೆ. ಸೊ ಇದು ಬಲಗಡೆಗೆ ಸರಿಯಾಗುತ್ತೆ, ಪಾಸಿಟಿವ್ ಆಗಿದೆ.
ನೆಕ್ಸ್ಟ್, ಬೆಲೆಯು ಈ ಕೆಳಗಿನ ವೆಚ್ಚದ ಕನಿಷ್ಠ ಮಟ್ಟಕ್ಕಿಂತ ಹೆಚ್ಚಾಗಿರುವ ಉದ್ಯಮ ಘಟಕಗಳ ಅಸಾಧಾರಣ ಲಾಭವನ್ನು ಗಳಿಸುತ್ತಿರುತ್ತದೆ. ಹಾಗಾದ್ರೆ ಸೊ ಸೀಮಾಂತ ವೆಚ್ಚದ ಸರಾಸರಿ ವೆಚ್ಚ, ಒಟ್ಟು ವೆಚ್ಚ ಮತ್ತು ಯಾವುದೊಂದು ಸ್ಥಿರ ವೆಚ್ಚ. ಇಲ್ಲಿ ಸರಾಸರಿ ವೆಚ್ಚ ಸರಿಯಾಗುತ್ತೆ. ನೆಕ್ಸ್ಟ್, ಸರ್ಕಾರ ಸರ್ಕಾರವು ಸರಕು ಮತ್ತು ಸೇವೆ ಬೆಲೆಗೆ ಮೇಲ್ಮಿತಿಯನ್ನು ವಿಧಿಸುವುದನ್ನು ಹೀಗೆ ಅನ್ನುತ್ತೇವೆ, ಬೆಲೆ ಮಿತಿ ಅಂತ ಕರಿತಾ ಇದ್ದೀವಿ. ಐದನೇ ಅಧ್ಯಾಯದಲ್ಲಿ ಬರುವಂತಹ ಪ್ರಶ್ನೆಗಳು ಇವು. ಸರ್ಕಾರ ಮತ್ತು ಸರ್ಕಾರವು ಸರಕು ಮತ್ತು ಸೇವೆಯ ಬೆಲೆಗೆ ಕನಿಷ್ಠ ಮಿತಿಯನ್ನು ವಿಧಿಸುವುದನ್ನು ಹೀಗೆ ಅನ್ನುತ್ತೇವೆ. ಸರಕು ಅಂತಸ್ತು, ಬೆಲೆ, ಸೇವೆ ಅಂತಸ್ತು, ಬೆಲೆ ಅಂತಸ್ತು. ಈ ಆಪ್ಷನ್ಸು ಸರಿಯಾಗುತ್ತೆ ಸ್ನೇಹಿತರೆ, ಬೆಲೆ ಅಂತಸ್ತು ಅನ್ನೋದು ಸರಿಯಾಗಿದೆ. ಇದು ನನ್ನ ಯೂಟ್ಯೂಬ್ ಚಾನಲ್ ಸ್ನೇಹಿತರೆ, ಸೊ ದಯವಿಟ್ಟು SUBSCRIBE ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ತುಂಬ ಹೃದಯದ ಧನ್ಯವಾದಗಳು. Love you all, bye everyone.